ಇಲ್ಲಿನ ಯುವ ರೈತನೊಬ್ಬ ಡ್ರ್ಯಾಗನ್ ಫ್ರೂಟ್ ಅನ್ನ ವ್ಯವಸ್ಥಿತವಾಗಿ ಬೆಳೆದು ಸೈ ಎನಿಸಿಕೊಂಡಿದ್ದಾನೆ. ಕಳೆದ ವರ್ಷ ಒಂದು ಎಕರೆ ಪ್ರದೇಶದಲ್ಲಿ ಬೆಳೆದು ಯಶಸ್ವಿಯಾದ ರೈತ ಈ ಬಾರಿ ಮತ್ತೊಂದು ಎಕರೆಗೆ ತೋಟವನ್ನು ವಿಸ್ತರಿಸಿ ಫಸಲು ತೆಗೆಯಲು ಎಲ್ಲ ತಯಾರಿ ಮಾಡಿಕೊಂಡಿದ್ದಾನೆ. ಡ್ರ್ಯಾಗನ್ ಫ್ರೂಟ್ ಒಂದು ಲೆಕ್ಕದಲ್ಲಿ ಕೊಂಚ ದುಬಾರಿ ಹಣ್ಣು ಕೂಡ ಹೌದು. ಅದರಲ್ಲೂ ಈ ಹಣ್ಣಿನಲ್ಲಿ ಅಡಕವಾಗಿರೋ vitamin C, B one, B two, B three, ಕಬ್ಬಿಣ, ಕ್ಯಾಲ್ಸಿಯಂ ಮತ್ತು ರಂಜಕದಂತಹ ಖನಿಜಾಂಶಗಳು ದೇಹದ ಆರೋಗ್ಯಕ್ಕೆ ಪೂರಕವಾಗಿರುವ ಕಾರಣಕ್ಕೆ ಈ ಹಣ್ಣಿಗೆ ಎಲ್ಲಿಲ್ಲದ ಬೇಡಿಕೆ ಇದೆ. ವಿದೇಶಿ ಹಣ್ಣುಗಳಾದ ಇಂತಹ ಹಣ್ಣುಗಳನ್ನು ಸೇವಿಸೋದು ಒಂದು ಕಾಲದಲ್ಲಿ ಪ್ರತಿಷ್ಠೆಯ ವಿಚಾರವಾಗಿರುತ್ತಿತ್ತು. ಆದರೆ ಈಗ ಈ ಹಣ್ಣುಗಳನ್ನ ನಮ್ಮ ದೇಶದಲ್ಲೂ ವಿವಿಧ ಕಡೆ ಬೆಳೆದು ಅನೇಕ ರೈತರು ಇದರ ಯಶಸ್ಸನ್ನ ಅನುಭವಿಸಿದ್ದಾರೆ. ಅದರಲ್ಲೂ ಭಟ್ಕಳ ತಾಲೂಕಿನ ಯುವ ರೈತನೊಬ್ಬ ಈ ಬೆಳೆಯನ್ನ ಅತ್ಯಂತ ವ್ಯವಸ್ಥಿತವಾಗಿ ಬೆಳೆದು ಮಾದರಿ ಎನಿಸಿಕೊಂಡಿದ್ದಾರೆ ಅನ್ನುವುದು ಹೆಮ್ಮೆಯ ವಿಚಾರ. ಶಿರಾಲಿಯ ಬಂಡಿಕಾಸುವಿನಲ್ಲಿ ಅನಿಲ್ ನಾಯ್ಕ್ ಎಂಬ ರೈತ ತಮ್ಮ ಜಮೀನಿನಲ್ಲಿ ಬೆಳೆದ ಡ್ರ್ಯಾಗನ್ ತೋಟಕ್ಕೆ ಈಗ ಇಳುವರಿಯ ಪರ್ವಕಾಲ. ಕಳೆದ ವರ್ಷ ಒಂದು ಎಕರೆ ಪ್ರದೇಶದಲ್ಲಿ ಬೆಳೆದು ಯಶಸ್ವಿಯಾದ ರೈತ ಈ ಬಾರಿ ಮತ್ತೊಂದು ಎಕರೆಗೆ ತೋಟವನ್ನ ವಿಸ್ತರಿಸಿ ಈ ಸಲದ ಫಸಲು ತೆಗೆಯಲು ಎಲ್ಲ ತಯಾರಿ ಮಾಡಿಕೊಂಡು ಕುಳಿತಿದ್ದಾನೆ. ಅದಾಗಲೇ ಗಿಡದಲ್ಲಿ ಹೂ ಕಚ್ಚಿ ಆ ಹೂಗಳು ಕಾಯಿಗಳಾಗಿ ಮಾರ್ಪಟ್ಟಿದ್ದು, ಇನ್ನೇನು ಎಂಟು ಹತ್ತು ದಿನಗಳಲ್ಲಿ ಹಣ್ಣುಗಳು ಕೊಯ್ಲಿಗೆ ಬರುತ್ತದೆ ಎಂದು ಹರ್ಷ ವ್ಯಕ್ತಪಡಿಸುತ್ತಾರೆ. ಒಟ್ಟಿನಲ್ಲಿ ಸಾಂಪ್ರದಾಯಿಕ ಬೆಳೆಗಳನ್ನ ಬಿಟ್ಟು ಇಂತಹ ಪ್ರಯೋಗಕ್ಕೆ ಒಡ್ಡಿಕೊಳ್ಳುವುದು ಸಾಮಾನ್ಯ ವಿಚಾರವಂತೂ ಅಲ್ಲವೇ ಅಲ್ಲ. ಇಷ್ಟು ರಿಸ್ಕ್ ತೆಗೆದುಕೊಂಡು ಈ ಬೆಳೆ ಬೆಳೆದ ಯುವ ರೈತನಿಗೆ ಈ ಬಾರಿ ಉತ್ತಮ ಮಾರ್ಕೆಟ್ ದೊರೆತು ಮತ್ತಷ್ಟು ಯುವಕರು ಕೃಷಿಯ ಕಡೆಗೆ ಮುಖ ಮಾಡುವಂತಾಗಲಿ ಎನ್ನುವುದು ನಮ್ಮ ವಾಹಿನಿಯ ಹಾರೈಕೆ. Vismaya news, Bhatkal.